ಸಾಮಾನ್ಯವಾಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಸರ್ ನಾಗಮಲೆಗೆ ಯಾವ ಥರ ಹೋಗ್ಬೇಕು, ಅದು ಯಾವ ಥರ ವೆಬ್ಸೈಟು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳೋದು, ಹಾಗೆ ಹೀಗೆ ಅಂದ್ಬಿಟ್ಟು ಏನು ನಮ್ಮ ಈ ಒಂದು ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ಏನು ಪ್ರಾಧಿಕಾರ ಇಲಾಖೆಯ ಏನು ಮಾಹಿತಿ ಕೇಂದ್ರಕ್ಕೆ ಬಂದು ಬಂದು ಕೇಳ್ತಾ ಇರ್ತಾರೆ. ಸಾಮಾನ್ಯವಾಗಿ ಪಾಪ ಗೊತ್ತಿರಲ್ಲ, ಬರ್ತಾರೆ, ಯಾವ ಥರ ಬುಕ್ಕಿಂಗ್ ಮಾಡ್ಕೋಬೇಕು, ಏನು ಮಾಡ್ಕೋಬೇಕು, ಹಾಗೆ ಹೀಗೆ ಅಂದ್ಕೊಂಡು ಸುಮ್ಮನೆ ಕೇಳ್ತಾನೇ ಇರ್ತಾರೆ. ಬಂದು ಬಂದವ್ರಿಗೆಲ್ಲ ಉತ್ತರ ಕೊಟ್ಟು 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 ಸಾಕಾಗೋಗದೆ. <laughs> ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಯಾಕಂದರೆ ಪಾಪ ಅವ್ರಿಗೆ ಮಾಹಿತಿ ಇಲ್ವಲ್ಲ, ಅದಕ್ಕೋಸ್ಕರ. ಸೊ ಆದ್ದರಿಂದ ತಾವು ವೀಕ್ಷಣೆ ಮಾಡ್ಬೋದು. ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಏನು ಚಾರಣ ಮಾಡ್ತಕ್ಕಂಥ ಭಕ್ತಾದಿಗಳು ನೋಡಿ, ಇದು ಒಂದು ವೆಬ್ಸೈಟ್ ಇದೆ. ಈ ಒಂದು ವೆಬ್ಸೈಟ್ಗೆ ದೂರವಾಣಿ ಕರೆನೂ ನಂಬರು ಸಹ ಹಾಕಿದ್ದಾರೆ. ಸೊ ಇದಕ್ಕೆ ಕರೆ ಮಾಡ್ಕೊಂಡಾರು ಹೋಗ್ಬೋದು. ಆಮೇಲೆ ಇಲ್ಲಿ ವೆಬ್ಸೈಟ್ ಇದೆ, ಇದರಲ್ಲಿ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಬೇಕಂತೆ. ಸೊ ಇಲ್ಲಿ ಎಲ್ಲ ಡೀಟೇಲಾಗಿ ನೀಡಲಾಗಿರ್ತದೆ. ಸೊ ಬರ್ತಕ್ಕಂಥ ಪ್ರವಾಸಿಗರು ಇದರ ಒಂದು ಸದುಪಯೋಗವನ್ನು ಪಡೆಯಿರಿ. ನೋಡಿ, ಶ್ರೀ ಕ್ಷೇತ್ರ ಮಲೆಮಹದೇಶ್ವರ ಬೆಟ್ಟಕ್ಕೆ ಬರುವಂತಹ ಭಕ್ತಾದಿಗಳು ಇನ್ನು ಮುಂದೆ ನಾಗಮಲೆ ಕ್ಷೇತ್ರಕ್ಕೆ ಹೋಗಬಹುದು. ಈಗ ಪ್ರತಿದಿನ 200 ಮಂದಿಗೆ ಅವಕಾಶ. ನಾಗಮಲೆಗೆ ಚಾರಣಕ್ಕೆ ತೆರಳಲು ಅರಣ್ಯ ಇಲಾಖೆಯ ವೆಬ್ಸೈಟ್ ಹಾಕಿದ್ದಾರೆ ನೋಡಿ, www.aranyavihara.karnataka.government.in ಅಂತ ಹಾಕಿದೆ. ನೋಡಿ, ಗೆ ಭೇಟಿ ನೀಡಿ ನೋಂದಾಯಿಸಿಕೊಂಡು ನಂತರ ದಿನಾಂಕ ನಿಗದಿ ಮಾಡಿಕೊಂಡು ನಾಗಮಲೆ ದರ್ಶನ ಪಡೆಯಬಹುದು ಆಗಿದೆ. ಭಕ್ತಾದಿಗಳಿಗೆ ಹಾಗೂ ಚಾರಣಿಗರಿಗೆ ಬೆಳಿಗ್ಗೆ 6ರಿಂದ 10 ಗಂಟೆಯ ತನಕದ ಸ್ಲ್ಯಾಟ್ನ ಬುಕ್ಕಿಂಗ್ಗೆ ಅವಕಾಶ ನೀಡಲಾಗಿದ್ದು, ಒಬ್ಬರಿಗೆ 200 ರೂಪಾಯಿ ನಿಗದಿ ಮಾಡಲಾಗಿದೆ. ನಾಗಮಲೆ ಯಾತ್ರೆಯು 14 ಕಿಲೋಮೀಟರ್ ನಷ್ಟಿದ್ದು ಹಳೆಯೂರು ಗೇಟ್ನಿಂದ ಚಾರಣ ಆರಂಭಿಸಿಕೊಳ್ಳಲಿದೆ. ಗೈಡ್ ಕೂಡ ಇರಲಿದ್ದಾರೆ, ಒಬ್ಬರು ಗೈಡ್ ಇರ್ತಾರೆ ನಿಮ್ಮ ಜೊತೆ, ಎಲ್ಲ ಮಾಹಿತಿಯನ್ನು ಕೊಡ್ತಾ ಇರ್ತಾರೆ. ಹೆಚ್ಚಿನ ಮಾಹಿತಿಗೆ ಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯ ಅರಣ್ಯಾಧಿಕಾರಿ ಏನು ಅವರ ಒಂದು ದೂರವಾಣಿ ಸಂಖ್ಯೆ ಹಾಕಿದ್ದಾರೆ, 9481995510, DRF 9481995527, Palar RF 9481995512, DRF 9481995531, ಗಸ್ತು ಅರಣ್ಯ ಪಾಲಕ ಇಂಡಿಗನಾಥ ಅಂದ್ಬಿಟ್ಟು ಅವ್ರದ್ದು ಸಹ ದೂರವಾಣಿ ಸಂಖ್ಯೆ ಹಾಕಿದ್ದಾರೆ, 91481995597 ಸಂಪರ್ಕಿಸಬಹುದಾಗಿದೆ ಅಂತ ಹಾಕಿದ್ದಾರೆ. ಸೊ ಏನೋ ಮಲೆಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ನಾಗಮಲೆಗೆ ಹೋಗಬೇಕಿದ್ದಲ್ಲಿ ಸೊ ಏನೋ ಇಲ್ಲಿರ್ತಕ್ಕಂಥ ಒಂದು ಮಾಹಿತಿಯನ್ನು ಅವಲಂಬಿಸಬಹುದು. ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ ನೋಡಿ, ಹಿಂಗೆ ಹಾಕಿರ್ತೀನಿ, ಒಂದು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಫುಲ್ ಡೀಟೇಲಾಗಿ ಓದ್ಕೊಳ್ಳಿ. ಧನ್ಯವಾದಗಳು.